ವಿದ್ಯಾರ್ಥಿಗಳೇ, 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ 2024ರಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ ಕೆಲವು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಸಮಾಂತರ ಶ್ರೇಣಿಯ ಮೂರನೇ ಪದವು 7 ಮತ್ತು ಏಳನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದರೆ 20 ಪದಗಳ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು 20 ಪದಗಳ ಮೊತ್ತ ಬೇಕು ಅಂದರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ನಮಗೆ ಬೇಕು. ಮೊದಲನೇ ಪದ ಎ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಸಾಮಾನ್ಯ ವ್ಯತ್ಯಾಸವನ್ನು ಡಿ ಅಂತ ಇಟ್ಕೊಳ್ಳೋಣ. ಈ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ಎ ತ್ರೀ ಅಂದರೆ ಮೂರನೇ ಪದ 7 ಹಾಗೂ ಎ ಸೆವೆನ್ ಏಳನೇ ಪದ ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಅದೇನಿದೆಯೋ ಅದೇ ರೀತಿಯಾಗಿ ಬರ್ಕೊಳ್ಳೋಣ. ಎ ತ್ರೀ ಅಂತಂದು ಹೇಳಿದರೆ a plus two d is equal to seven. A ಸೆವೆನನ್ನು A plus six D, ಹಾಗೆಯೇ ಮೂರು into a three, a plus two d plus two, a plus six d, ಮೂರು ಇಂಟು ಎ ಅಂದರೆ ಮೂರು ಎ ಪ್ಲಸ್ ಮೂರೆರಡಲೆ ಆರು ಡಿ ಪ್ಲಸ್ ಎರಡು. ಅಲ್ಲಿಗೆ six d six d cancel ಆಯಿತು. ಇದು ಈ ಕಡೆ ಬಂದರೆ ಮೈನಸ್ ಮೂರು a plus a is equal to ಎರಡು ಆಯಿತು. ಮೈನಸ್ ಎರಡು ಎ is equal to ಎರಡು ಆದರೆ ಎ is equal to ಎರಡು ಬೈ ಮೈನಸ್ ಎರಡು ಕೆಳಗೆ ಬರುತ್ತೆ. ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. A is equal to minus one ಆಗುತ್ತೆ. ಎ ಬೆಲೆ ಮೈನಸ್ ಒನ್ನನ್ನು ನಾವು ಇದನ್ನು ಒಂದು ಅಂತ ಬೇಕಾದರೆ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ. A is equal to minus ಒಂದನ್ನು ಒಂದರಲ್ಲಿ ಆದೇಶಿಸಿ. ಅವಾಗ ಏನಾಗುತ್ತೆ? ಎ ಬೆಲೆ minus one plus two into d is equal to seven. Two d is equal to ಏಳು, ಮೈನಸ್ ಒನ್ ಈ ಕಡೆ ಬಂದರೆ plus one, T d is equal to eight, d is equal to eight by two, d is equal to ಎರಡು ಒಂದಲೇ ಎರಡು ನಾಲ್ಕಲೆ. ಅಲ್ಲಿಗೆ ಡಿ ಬೆಲೆ ನಮಗೆ ನಾಲ್ಕು ಸಿಗುತ್ತೆ.
ಈಗ ನಮಗೆ ಬೇಕಾಗಿರ್ತಕ್ಕಂಥ 20 ಪದಗಳ ಮೊತ್ತವನ್ನು ತಗೊಳ್ಳೋದಾದರೆ, 20 ಪದಗಳು, ಎ ಬೆಲೆ ನಮಗೆ -1 ಸಿಕ್ಕಿದೆ, ಡಿ ಬೆಲೆ ನಾಲ್ಕಿದೆ, ಎನ್ ಬೆಲೆ 20. ಅಂದರೆ ಎಸ್ 20ಯ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. S n is equal to n by two into two a plus n minus one into d. S 20 is equal to 20 by two, two into minus one plus 20 minus one, d ಬೆಲೆ ನಮಗಿರ್ತಕ್ಕಂಥದ್ದು ನಾಲ್ಕು, is equal to ಎರಡ ಒಂದಲೇ ಎರಡು ಹತ್ತಲೆ 10 ಇಂಟು ಮೈನಸ್ ಎರಡು, ಎರಡ ಒಂದಲೇ ಎರಡು, ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ಸು, ಪ್ಲಸ್ 20ರ ಒಂದು ಕಳೆದ್ರೆ 19 into ನಾಲ್ಕು is equal to 10 into minus two plus ಒಂಬತ್ತು ನಾಲ್ಕಲೆ 36, ಮೂರು ದಶಕ ನಾಲ್ಕು ಒಂದು ನಾಲ್ಕು ವರ್ಷ ಮೂರು 76. ಅಲ್ಲಿಗೆ 10, 76ರಾಗ ಎರಡು ಕಳೆದು ಬಿಟ್ಟರೆ 74, ಅಲ್ಲಿ ಗುಣಿಸಿದರೆ 740. ಇದು 20 ಪದಗಳ ಮೊತ್ತ ಆಗ್ತಕ್ಕಂಥದ್ದು. ಈ ವಿಡಿಯೋದಲ್ಲಿ ಈ ಲೆಕ್ಕ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕವನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.